Cooking with Kaveri ವ್ಲಾಗ್ಸ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ನಾವು ಕಡಲೆಕಾಳಿಂದ ಮಸಾಲ ಗ್ರೇವಿ ಮಾಡೋಣ. ನೆನೆ ಇಟ್ಟು ಕಡಲೆಕಾಳಿವು ರಾತ್ರಿ ನೆನೆ ಇಡ್ಬೋದು, ಇಲ್ಲ ಮೂರು ನಾಲ್ಕು ತಾಸು ಮುಂಜಾನೆನ ನೆನೆ ಇಟ್ಟು ಮಾಡ್ಬೋದು. ನೋಡಿರಿ, ನಾನು ಮೂರು ತಾಸು ನೆನೆ ಇಟ್ಟಿದ್ದೆ. ಈಗ ಅವನ್ನ ನೆನೆ ಇಟ್ಟು ನಾಲ್ಕು ತಾಸು ಬಿಟ್ಟಾದಮೇಲೆ ನೆಂದಿರ್ತಾವೆ, ಅವನ್ನ ಸ್ವಲ್ಪ ಕುದಿಸ್ಕೋಬೇಕು. ಇಲ್ಲಿ ಕಾಯಕಟ್ಟಿ ನೋಡಿರಿ, ನಾನು ನೀರು ಕಾಯಕಟ್ಟೀನಿ, ಅದಕ್ಕೆ ಹಾಕೋಣ. ಇವು ನೆಂದವು ನೋಡಿರಿ, ತೋರಿಸ್ತೀನಿ. ನಾಲ್ಕು ತಾಸು ನೆನೆ ಇಟ್ಟು ಸಾಕೋಣ. ಇದಕ್ಕೆ ಹಾಕೋಣ, ಸ್ವಲ್ಪ ಕುದಿಸೋಣ, ಇಲ್ಲಾಂದ್ರೆ ಕಚ್ ಕಚ್ ಅಂತಾವು.
ಹ್ಞೂ ಇವು ನೀರು ಕುದಿಯೋಕೆ ಇಟ್ಟಿವಲ್ಲ, ಅದಕ್ಕೆ ಹಾಕೋಣ ಇವು ನೆನೆದ ಕಾಳನ್ನು. ನೆನೆಸಿದ ಕಡಲೆಕಾಳನ್ನು ಅದಕ್ಕೆ ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ಅಷ್ಟು ಕುದಿಸ್ಬೇಕು. ಸ್ವಲ್ಪ ಅವು ಈಗ ಕಟ್ ಕಟ್ ಅಂತಾವಲ್ಲ, ಆವಾಗ ಸ್ವಲ್ಪ ಹಣ್ಣಾಗಂಗೆ ಕುದಿಸೋಣ ಒಂದು ಸ್ವಲ್ಪ. ಎಲ್ಲವನ್ನು ಹಾಕಿ ಹಾಕಿ ಈ ಕಡೆ ಅವು ಕುದೀತಿರ್ತಾವೆ. ಇಲ್ಲಿ ಏನು ಮಾಡೋಣ, ಅದಕ್ಕೆ ಮಸಾಲ ರೆಡಿ ಮಾಡೋಣ. ನೋಡಿರಿ, ಈ ಥರ ಕುದೀತಿರ್ತೈತಿ. ಇನ್ನೂ ಕುದ್ದಿಲ್ಲ, ಇನ್ನೂ ಸ್ವಲ್ಪ ಕುದೀಲಿ. ಇಲ್ಲೇ ಒಂದು ಈರುಳ್ಳಿ ತೊಗೊಂಡೀನಿ, ಅದನ್ನು ಎಣ್ಣೆ ಹಾಕಿ ಹುರಿಯಕತ್ತೀನಿ ನೋಡಿರಿ ನಾನು. ಒಂದು ಟೊಮೊಟೊ ತೊಗೊಂಡೇನಿ, ಅದನ್ನು ಹಾಕಿ ಎರಡು ಬೆಳ್ಳುಳ್ಳಿ, ಒಂದು ಸ್ಪೂನಾಗಷ್ಟು ಜೀರಿಗೆ, ಅವನ್ನ ಹುರಿಯೋಣ. ಒಂದು ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ಲ, ಫ್ರೈ ಮಾಡೋಣ. ನೋಡಿರಿ, ಇವು ಕರಿಬೇವು ಹಾಕಬೇಕು. ಕರಿಬೇವು ಹಾಕಿ ಕೈ ಆಡಿಸ್ಬೇಕು, ಹುರಿಬೇಕು ಅದನ್ನು. ಅದಾದಮೇಲೆ ಒಂದು ಟೊಮೊಟೊ ಹೆಚ್ಚಿನಿ, ಅದನ್ನು ಹಾಕಕತ್ತೀನಿ ನೋಡಿರಿ. ದೊಡ್ಡ ಟೊಮೊಟೊ ತೊಗೊಂಡಿದ್ದೆ ನಾನು, ಅದನ್ನು ಹುರ್ಕೋಬೇಕು, ಸ್ವಲ್ಪ ಬೇಯಬೇಕು. ಕರಿಬೇವು ಹಾಕಿ ನೋಡಿರಿ, ಸ್ವಲ್ಪ ಕರಿಬೇವು ಹಾಕಿ ಒಂದೇಟು ಶುಂಠಿ ಇದ್ರೆ ಶುಂಠಿ ಹಾಕಿರಿ. ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿ ನೋಡಿರಿ.